ರುದ್ರಾಭಿಷೇಕದ 201 ರೂಪಾಯಿ ಐತೆ. ಆಮೇಲೆಲ್ಲ ದೇವರು ಕಾರ್ಯಕ್ರಮ ನಾವೇನು ಮಾಡ್ತೀವಲ್ಲ ರೀ, ಅದನ್ನು ಸಂಪೂರ್ಣ ಸ್ವಗಿಂದನ ಬರ್ಬೇಕು ಹೋಗ್ಬೇಕು. ಶ್ರೀಶೈಲ ಮಲ್ಲಿಕಾರ್ಜುನದಲ್ಲಿ ಏನೈತೆ ಅದಿಷ್ಟು ಸಂಪೂರ್ಣ ನಮ್ಮ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನದಲ್ಲಿ ಕೂಡ ನೋಡ್ಬೋದು. ಅಲ್ಲಿಗೆ ಹೋಗೋಕ್ಕಾಗಲ್ಲ ಅನ್ನೋರು ಇಲ್ಲಿ ನಡ್ಕೊಂಡ್ರೆ ಶ್ರೀಶೈಲ ಮಲ್ಲಿಕಾರ್ಜುನಿಗೆ ಹೋದಂಗೆ ರೀ. ಅಣ್ಣ, ನಮಗೆ ಇದು ಸಂಬಳ ಇಲ್ಲರಿ ಇಲ್ಲಿ. ನಮಗೆ ಭಕ್ತರು ಏನು ತಟ್ಟಿಗೆ ಹಾಕ್ತಾರಲ್ಲ ರೀ, ಅದೇ ಕಾಣಿಕೆನ ಅದ್ರ ಮೇಲೆ ನಾವು ತೃಪ್ತಿ ಪಡ್ಕೊಂತೀವಿ.
ನಮಸ್ಕಾರ ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ನಿಮ್ಮ ಬಯಕೆಯ ಮನೆಯನ್ನು ಕಟ್ಟಲು ಬಯಸಿದರೆ ನೀವು ಇಲ್ಲಿಗೆ ಬಂದು ದೇವರಲ್ಲಿ ನಮಸ್ಕರಿಸಿ ದೇವರ ಆವರಣದಲ್ಲಿ ನೀವು ಮನೆಯನ್ನು ಕಲ್ಲಿನಿಂದ ಕಟ್ಟಿದರೆ ವರ್ಷದೊಳಗೆ ನಿಮ್ಮ ಕನಸಿನ ಮನೆ ನಿರ್ಮಾಣವಾಗುತ್ತದೆ. ಸಂತಾನ ಫಲವಾಗದೇ ಇದ್ದವರು ಈ ದೇವಸ್ಥಾನದ ಇನ್ನೊಂದು ಭಾಗದಲ್ಲಿ ಅಂತರಗಂಗೆ ಇದೆ, ಅದರ ಬಳಿ ಒಂದು ತೊಟ್ಟಿಲು ಇದೆ. ನೀವು ಅಲ್ಲಿ ನಿಮ್ಮ ಮನಸ್ಸಿನಲ್ಲಿ ಬೇಡಿಕೊಂಡರೆ ಸಾಕು, ನಿಮಗೆ ಮಕ್ಕಳಾಗುತ್ತದೆ. ಈ ದೇವಸ್ಥಾನಕ್ಕೆ ಸುಮಾರು 500 ವರ್ಷದ ಇತಿಹಾಸವಿದೆ. ಇನ್ನು ಈ ದೇವಸ್ಥಾನದ ಗುಡ್ಡದಲ್ಲಿ ವಿಭೂತಿ ಗುಡ್ಡವಿದೆ. ಅಲ್ಲಿ ವಿಭೂತಿ ತರಹದ ಮಣ್ಣು ಸಿಗುತ್ತದೆ. ಅದನ್ನ ಬಾಣಂತಿಯರು ತಿಂದರೆ ನಾರ್ಮಲ್ ಹೆರಿಗೆ ಆಗುತ್ತದೆ ಎನ್ನುವ ಒಂದು ಪ್ರತೀತಿ. ಇನ್ನು ಬಸರಿಯ ಬಯಕೆಯಂತೆ ಮಣ್ಣನ್ನು ತಿನ್ನುವವರು ಈ ಮಣ್ಣನ್ನು ತಿನ್ನಬಹುದು, ತಿಂದರೆ ಒಳ್ಳೆಯದಾಗುತ್ತದೆ ಎನ್ನುವ ನಂಬಿಕೆ. ಹಾಗಾದರೆ ಆ ದೇವಸ್ಥಾನ ಯಾವುದು, ಎಲ್ಲಿ ಬರುತ್ತದೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ದೇವಸ್ಥಾನವು hadagali ತಾಲೂಕಿನಲ್ಲಿ ಬರುತ್ತದೆ. ಇದನ್ನ ಬೆಟ್ಟದ ಮಲ್ಲಣ್ಣ ಅಥವಾ ಸೋಗಿ ಬೆಟ್ಟದ ಮಲ್ಲೇಶ್ವರ ಎಂದು ಕರೆಯುತ್ತಾರೆ. ಈ ಬೆಟ್ಟದಲ್ಲಿ ಅನೇಕ ಪವಾಡಗಳು ನಡೆಯುತ್ತವೆ. ಅದನ್ನ ನೋಡಿದವರು ಸಹ ಇದ್ದಾರೆ. ಈ ಬೆಟ್ಟದಲ್ಲಿ ಇರುವ ಈಶ್ವರನನ್ನ ಶ್ರೀಶೈಲ ಮಲ್ಲಿಕಾರ್ಜುನ ಎನ್ನುವುದು ಉಂಟು. ಶ್ರೀಶೈಲಕ್ಕೆ ಹೋಗಿ ಬರಲು ಆಗದವರು ಈ ದೇವಸ್ಥಾನಕ್ಕೆ ಹೋಗಿ ಬಂದರೆ ಶ್ರೀಶೈಲಕ್ಕೆ ಹೋಗಿ ಬಂದಷ್ಟೇ ಫಲ ಸಿಗುತ್ತದೆ ಎನ್ನುವ ಪ್ರತೀತಿ. ಈ ದೇವರನ್ನ ನಂಬಿದವರು ಅನೇಕ ಬದಲಾವಣೆ ಆಗಿದೆ ಎಂದು ಹೇಳುತ್ತಾರೆ. ಇಲ್ಲಿಯ ಅರ್ಚಕರು ಸಹ ಅದನ್ನೇ ಹೇಳುತ್ತಾರೆ. ಬಡವರು ಶ್ರೀಮಂತರಾಗಿದ್ದಾರೆ ಎಂದು ಹೇಳುತ್ತಾರೆ. ಇನ್ನು ಈ ಭಾಗದಲ್ಲಿ ಒಂದು ದೊಡ್ಡ ಸರ್ಪವಿದ್ದು ಅದನ್ನು ನಮ್ಮ ತಂದೆಯವರು ನೋಡಿದ್ದಾರೆ ಎಂದು ಹೇಳುತ್ತಾರೆ. ಈಗಲೂ ಸಹ ಇದೆ ಎಂದು ಜನರು ನಂಬುತ್ತಾರೆ ಎಂದು ಹೇಳಲಾಗುತ್ತೆ.
ಈ ಕ್ಷೇತ್ರದ ವಿಶೇಷತೆ ಏನಂತಂದರೆ, ಇದು ಸ್ಥಾಪನೆ ಲಿಂಗ ಅಲ್ಲ, ಉದ್ಭವ ಲಿಂಗ. ಆಮೇಲೆ ಇಲ್ಲಿ ವಿಶೇಷ ಇನ್ನೊಂದು ಏನಂತಂದರೆ, ಕ್ಷೇತ್ರದ ಮಲ್ಲೇಶ್ವರನ ದೇವಸ್ಥಾನದ ಅಡಿಯಲ್ಲಿ ಪಾತಾಳಗಂಗಮ್ಮ ಅಂತೇಳಿ ಅದು ಒಂದು ಉದ್ಭವ ಆಗಿರ್ತಕ್ಕಂಥ ಪ್ಲೇಸು. ಅಲ್ಲಿ ನಾವು ಎಷ್ಟೇ ಕೂಡ ನೀರು ತೆಗೆದ್ರೂ ಕೂಡ ಸಂಪೂರ್ಣ ಅಷ್ಟೇ ನೀರು ಕಂಟಿನ್ಯೂ ಬರ್ತಾ ಇರ್ತೈತಿ. ಅಲ್ಲಿ ಇನ್ನೊಂದು ವಿಶೇಷ ತೊಟ್ಟಿಲಿರ್ತಲ್ಲಿ ಭಾಳ ದಿನ ಮಕ್ಕಳು ಆಗದೆ ಇರೋರು ಯಾರಾದರೂ ಬಂದು ಭಕ್ತಿಯಿಂದ ಅಲ್ಲಿ ಬೇಡ್ಕೊಂಡ್ರೆ ಒಂದು ವರ್ಷದೊಳಗಾಗಿ ಅದು ಮಕ್ಕಳ ಸಂತಾನ ಪ್ರಾಪ್ತಿ ಆಗ್ತೈತಿ. ಅದು ನಡ್ಕೊಂಡು ಬಂದಿರತಕ್ಕಂಥದ್ದು ಶತಸಿದ್ಧಿ. ಇನ್ನೊಂದು ವಿಶೇಷ ಏನಂತಂದರೆ, ಇಲ್ಲಿ ನಮ್ಮ ಈ ಭಾಗದಾಗ ಯಾರಾದರೂ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರೋರು ನಮ್ಮ ತೇರ್ಗಡ್ಡಿ ಇರೋದು ಈ ಕಡೆ ಜಾಗದೊಳಗೆ 4 ಕಲ್ಲನ್ನು ಏನಾದರೂ ಭಕ್ತಿಯಿಂದ ಇಟ್ಟರೆ ಅವ್ರಿಗೆ ಒಂದು ವರ್ಷದೊಳಗಾಗಿನ ಮನೆ ಕೂಡ ಸಂಪೂರ್ಣ ನಮ್ಮ ಮಲ್ಲೇಶ್ವರ ಅನ್ನ ಮನೆ ಕಟ್ಸೋಕೆ ದಾರಿ ಮಾಡಿಕೊಡ್ತಾನೆ. ಅದು ಕೂಡ ನಮ್ಮ ಕಣ್ಮುಂದೆನೇ ಆಗಿರ್ತಕ್ಕಂಥ ಸತ್ಯ ಘಟನೆಗಳವು. ಅದು ನಮ್ಮ ಜೀವನದಲ್ಲಿ ಕೂಡ ಆಗಿದೆ ಅದು ಅಂಥೇಳಿ ವಿಶೇಷ ನಾವು ತಿಳ್ಸೋಕ್ಕೆ ಇಷ್ಟಪಡ್ತೀವಿ. ಆಮೇಲೆ ದೇವಸ್ಥಾನ ಭಾಳ ಹಳೇದು, ಇದು ಯಾರೂ ಸ್ಥಾಪನೆ ಮಾಡಿರೋದಲ್ಲ, ಉದ್ಭವ ಅಲ್ಲ. ಸುಮಾರು ಒಂದು 500-600 ವರ್ಷಗಳ ಹಿಂದೆಯೇ ಆಗಿರ್ತಕ್ಕಂಥ ದೇವಸ್ಥಾನ ಇದು. ಜಾತ್ರೆ ಬಂದು ಸೀಗೆ ಹುಣ್ಣಿಮೆ ಹೋಗಿ ಮೂರನೇ ದಿನಕ್ಕೆ ಪ್ರತಿ ವರ್ಷವೂ ಜಾತ್ರೆ ನಡೀತಾ ಇರ್ತದೆ ರೀ. ಭಕ್ತಾದಿಗಳು ಭಾಳ ಮಂದಿ ಅವತ್ತಿನ ದಿನ ಬರ್ತಾರೆ. ಪ್ಲಸ್ ಅಮಾವಾಸ್ಯೆ ದಿನವೂ ಜನ ಇರ್ತಾರೆ. ಶ್ರಾವಣ ಮಾಸದೊಳಗೆ ಒಂದು ತಿಂಗಳ ಸಂಪೂರ್ಣ ರುದ್ರಾಭಿಷೇಕ ಮಾಡ್ತೀವಿ ಡೈಲಿ ಬೆಳಗ್ಗೆ. ಆವಾಗ ಎಲ್ಲ ಭಕ್ತಾದಿಗಳು, ಮನೆ ದೇವರು ಇರ್ತಕ್ಕಂಥ ಭಕ್ತಾದಿಗಳು ಸಂಪೂರ್ಣ ಅಭಿಷೇಕ ಮಾಡಿಸ್ಕೊಂಡು ಹೋಗ್ತಾರೆ ಅವಾಗ ಬಂದು ಶ್ರಾವಣ ಮಾಸದಾಗ ಒಂದು ತಿಂಗಳ ಪರ್ಯಂತರ.
ಆ ಮೇಲಿರೋ ದೇವಸ್ಥಾನ ಯಾವುದು?
ಮೇಲೆ ಇನ್ನೂ ಒಂದು ಮೇಲ್ಗಡೆ ದೇವಸ್ಥಾನ ಇದೆ ಮುದಿಮಲ್ಲೇಶ್ವರ ಅಂತೇಳಿ. ಅಲ್ಲಿ ಕೂಡ ಘಟನೆಗಳು ನಡೀತಾವೆ, ಜನರಿಗೆ ಏನು ಅನ್ಕೊಂತಾರೆ ಅವು ಕೂಡ. ಅಲ್ಲಿ ಇನ್ನೊಂದು ಒಂದು ಗುಡ್ಡ ಅಂತ ಐತ್ರಿ, ಇಂಥ ಕಲ್ಲು ಗುಡ್ಡದೊಳಗೆ ಒಂದು ಗುಡ್ಡ, ಕಣಿ ಗುಡ್ಡ ಅಂತ ಐತಿ, ಅದು ವಿಭೂತಿ ಗುಡ್ಡ ಅಂತ ಕರೀತಾರೆ. ಆ ಭಾಗ ಬಿಟ್ಟರೆ ಒಂದು ಅಡಿ ಬಿಟ್ಟರೆ ಒಂದು ವಿಭೂತಿ ಗುಡ್ಡ ಏನೂ ಸಿಗಲ್ಲ. ಆ ಭಾಗದಾಗ ನಾವು ಎಷ್ಟೇ ಬಗದ್ರು ಸಹಿತನಾಗಿನೇ ಆ ವಿಭೂತಿ ರೂಪದಲ್ಲಿ ಮಲ್ಲೇಶ್ವರ ಅದನ್ನು ಕೂಡ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡ್ತಾರೆ. ಅದನ್ನು ಬಾಣಂತಿಯರು ಇರ್ತಾರಲ್ರಿ, ಅವ್ರು ವಿಶೇಷವಾಗಿ ಅದನ್ನು ಬಯಸ್ತಾರೆ, ಅದು ಬೇಕು ಅಂತ ಹೇಳಿ ಅವ್ರ ಮನೆಯವ್ರು ಬಂದು ತಗೊಂಡೋಗಿ ಅವ್ರಿಗೆಲ್ಲರಿಗೆ ತಿನ್ಸ ಇದನ್ನು ಮಾಡೋ ಒಂದು ಪ್ರಕ್ರಿಯೆ ಹಿಂದಿನಿಂದ ನಡೆದು ಬಂದಿರ್ತೈತೆ ಅದು.
ಇನ್ನು ಈ ಭಾಗದಲ್ಲಿ ದೇವರ ಇಚ್ಛೆ ಇಲ್ಲದೆ ಒಂದು ಇಡೀ ಮಣ್ಣನ್ನು ಸಹ ತೆಗೆದುಕೊಂಡು ಹೋಗುವಂತಿಲ್ಲ. ಒಂದು ವೇಳೆ ತೆಗೆದುಕೊಂಡು ಹೋದರೆ ಅಪಾಯ ತಪ್ಪಿದ್ದಲ್ಲ.
ಪತಗಂಗಮ್ಮ ಅಂತ ಹೇಳೋದು ಇಷ್ಟೇ ನೀರು ಕ್ಲೀನಾಗಿರುತ್ತೆ, ನಾವು ಎಷ್ಟೇ ತೆಗೆದ್ರು ಸಹಿತನಾಗಿ.
ಇದರ ವಿಶೇಷತನ ಇದರ
ಇದ್ರ ವಿಶೇಷ ಈ ಬಿತ್ತ ಸಂಭ್ರಮದಾಗ ಸುಗ್ಗಿ ಮುಂದೆ ಎಲ್ಲ ರೈತರು ಕೂಡ ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಈ ನೀರು ತಗೊಂಡೋಗಿ ಅವ್ರ ಊರಾಗಿರ್ತಕ್ಕಂಥ ದೇವರಿಗೆ ಅಭಿಷೇಕ ಮಾಡಿದ ನಂತರ ಬಿತ್ತಕ್ಕೆ ಪ್ರಾರಂಭ ಮಾಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಇದು ತೊಟ್ಟಿಲು ಹೇಳಿದ್ನಲ್ರಿ, ಇದು ತೊಟ್ಟಿಲು, ಇದು
ಹಾಂ, ಇದೇ ತೊಟ್ಲ ತೂಕೊಂಡು ಹೋಗ್ಬೇಕಾ?
ಇದೇ ತೊಟ್ಲು. ಇಲ್ಲಿ ಬಂದು ಗಂಗಮ್ಮ ಗುಡಿ ತುಂಬಿ ಇದ್ರೊಳಗೆ ಅಡಿಕೆಲಿಟ್ಟು ತೂಗಿದರೆ ಅದು ಸಂತಾನ ಶತಸಿದ್ರಿ.
ಹ್ಞೂ ಹ್ಞೂ ಹ್ಞೂ
ಅದು ಅದಾಗಿರೋದು ವರ್ಷದೊಳಗೆ.
ಹ್ಞೂ ಹ್ಞೂ ವರ್ಷದೊಳಗೆ. ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಬಂದು ಅವ್ರು ಹರಕೆ ತೀರ್ಸೋದು ಇರ್ತದೆ.
ಹರಕೆ ಅಂದರೆ ಯಾವ ಥರ ಕಟ್ಟಿಕೊಳ್ಳೋದು?
ಹರಕೆ ಅಂದ್ರೆ ನಮ್ದೇನು ಬಂಗಾರ ಬೆಳ್ಳಿ ಏನಲ್ಲ ರೀ, ಅವ್ರೇನು ಮನುಷ್ಯನಾಗ ಅನ್ಕೊಂತಾರೆ ಅದು ಹರಕೆ.
ಹ್ಞೂ
ಒಂದು ಸೀರೆ ಆಗಿರ್ಬೋದು, ಉಡೇಕೆ ಆಗಿರ್ಬೋದು, ಇಷ್ಟ ನಮ್ಮ ಗಂಗಮ್ಮಂದು ಹರಕೆ.
ಹ್ಞೂ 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 ಹ್ಞೂ
ಬಂಗಾರ ಬೆಳ್ಳಿ ಏನು ಹಾಕಿ ಬಯಸಲ್ಲ ರೀ ಆಕಿ.
ಹ್ಞೂ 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 ಜಸ್ಟ್ ಒಂದು ಸೀರೆ ಅಥವಾ ಕುಬ್ಸ ಅಥವಾ ಏನಾದರೂ ಕೊಟ್ಟರೆ ಆಯಿತು.
ಹಾಂ, ಜಸ್ಟ್ ಒಂದು ಸೀರೆ ಅಷ್ಟೇ ಅಷ್ಟೇ. ಅವ್ರ ವಿವೇಕ್ತ ಅನುಸಾರ ಅವ್ರು ಯಾವ ರೀತಿ ಇರ್ತಾರೋ ಅವ್ರು ಏನು ಕೊಡ್ತಾರೋ ನಮ್ಮ ದೇವರು ಅದನ್ನು ಸ್ವೀಕಾರ ಮಾಡ್ತೈತೆ.
ಹ್ಞೂ ಇಂಥದ್ದೇ ಅಂತ ಏನಿಲ್ಲ.
ಏನಿಲ್ಲ ರೀ ಇಂಥದ್ದೇ ಅಂತೇಳಿ ನಮ್ದು ಯಾವುದೇ ರೀತಿಯಿಂದ ಬೇಡಿಕೆ ಇಲ್ಲ.
ಹ್ಞೂ ಹ್ಞೂ ಇದು ಈ ಬೇಸಿಗೆ ಬಂದ್ರೂ ಬತ್ತಲ್ಲಣ್ಣ ಇದು?
ಬೇಸಿಗೆಲ್ರಿ 24 ತಾಸು ಕೂಡ ನೀರು ತೆಗೆದ್ರು ಇಷ್ಟೇ ಬರ್ತೈತೆ ರೀ ಅದು.
ಹ್ಞೂ ಹ್ಞೂ ಹ್ಞೂ.
ನಾವು ವಾರಕ್ಕೊಂದ್ಸರಿ ಅದನ್ನ ಕ್ಲೀನ್ ಮಾಡ್ತೀವಿ ರೀ ಮೋಟ್ರ್ ಹಚ್ಚಿ. ಮತ್ತು ಒಂದು 3 ತಾಸಿಗೆ ಇಷ್ಟು ನೀರು ಕಲೆಕ್ಟ್ ಆಗ್ತದೆ ರೀ, ಹೆಚ್ಚುವರಿ ಬರೋಲ್ಲ.
ಹಾಂ,
ಮಳೆಗಾಲದಾಗ ಹೆಚ್ಚುವರಿ ಇದಿಷ್ಟು ಫುಲ್ ಆಗಿರ್ತೈತಿ.
ಇದಿಷ್ಟು.
ಹಾಂ, ಬೇಸಿಗೆಗೆ ಅಷ್ಟಂದ್ರೂ ಕಂಟಿನ್ಯೂ ರೀ.
ಹ್ಞೂ,
ದೇವಸ್ಥಾನ ಎಂದು ಸ್ಥಾಪನೆ ಆಗೈತೆ ಅವತ್ತಿಗೂ ಕೂಡ ಇದು ಯಾವತ್ತೇ ಇರೋದು ರೀ.
ಸುಮಾರು ಒಂದು 600 ವರ್ಷದಿಂದ ಹಿಂಗೆ ಇದೆ.
600 ವರ್ಷದಿಂದ ಕಂಟಿನ್ಯೂ ಹಿಂಗೆ ಐತ್ರಿ. ಇದು ಭ್ರಮರಾಂಬಿಕೆ ದೇವಸ್ಥಾನ ಅಂತೇಳಿ. ಸೇಮ್ ಏನು ಶ್ರೀಶೈಲ ಐತಲ್ಲ ರೀ, ಅಲ್ಲೇನೈತೋ ಅದು ಕೂಡ ಇಲ್ಲಿ ಐತ್ರಿ. ಅಲ್ಲಿ ಭ್ರಮರಾಂಬಿಕೆ, ಪಾತಾಳಗಂಗಮ್ಮ, ಇಲ್ಲಿ ಕೂಡ ಭ್ರಮರಾಂಬಿಕೆ ದೇವಸ್ಥಾನ ಐತಿ, ಕೆಳಗಡೆ ಪಾತಾಳಗಂಗಮ್ಮ ಐತಿ.
ನೀವು ಸಹ ನಿಮ್ಮ ಬಿಡುವಿನ ಸಮಯದಲ್ಲಿ ಇಲ್ಲಿಗೆ ಬಂದು ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.